Hi friends, welcome back to my channel. ನಾನು ಸುಷ್ಮಿತಾ. ನಾನಿವತ್ತು ಈಸಿಯಾಗಿ ಹಾಗೆ ತುಂಬಾ ಟೇಸ್ಟಿಯಾಗಿ ಪಲಾವ್ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ತಾ ಇದ್ದೇನೆ. ಇಲ್ಲಿ ನೋಡಿ ಎಷ್ಟು ಸೂಪರಾಗಿ ಬಂದಿದೆ ಪಲಾವ್ ಅಂತೇಳಿ, ತುಂಬಾ ಸೂಪರ್ ಆಗ್ತದೆ. ನೀವು ಯಾರು ಕೂಡ ಈ ಮೆಥಡಲ್ಲಿ ಟ್ರೈ ಮಾಡಿರಲಿಕ್ಕಿಲ್ಲ, ಇದು ತುಂಬಾ ಸ್ಪೆಷಲ್. ಯಾವ ರೀತಿ ಮಾಡೋದು ಅಂತೇಳಿ ನೋಡುವ ಬನ್ನಿ. ಈಗ ಇಲ್ಲಿ ನಾನು ಎರಡೂವರೆ ಗ್ಲಾಸಷ್ಟು ಅಕ್ಕಿ ತಗೊಂಡಿದ್ದೇನೆ. ಅದಕ್ಕೆ ಎರಡೂವರೆ ಗ್ಲಾಸಿಗೆ ಐದು ಗ್ಲಾಸಷ್ಟು ನೀರು ಹಾಕಬೇಕು ಡಬಲ್ ಆಗಿ. ಅದರ ಜೊತೆಗೆ ನಾವೀಗ ಕ್ಯಾರೆಟ್ ಅದನ್ನು ಚಿಕ್ಕದಾಗಿ ಹೆಚ್ಚಿಕೊಂಡು ಹಾಕ್ಕೊಳ್ಳಿ. ಹಾಗೆ ನೆನೆಸಿಟ್ಟಂತಹ ಬಟಾಣಿ ಹಾಕ್ಕೊಳ್ಬೇಕು, ನೆನೆಸಿಟ್ಟಂಥ ಬಟಾಣಿ ಹಾಕ್ಕೊಳ್ಬೇಕು. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಳ್ಳಿ. ಇದಿಷ್ಟು ಹಾಕ್ಕೊಂಡು ಹಾಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳಿ. ಎಣ್ಣೆ ಹಾಕ್ಕೊಳ್ಳಿ ಸ್ವಲ್ಪ, ಒಂದು ಒಂದೂವರೆಯಿಂದ ಎರಡು ಸ್ಪೂನಷ್ಟು ಹಾಕ್ಕೊಂಡ್ರೆ ಸಾಕು. ಹಾಕಿ ಇದನ್ನು ಮುಚ್ಚಳ ಮುಚ್ಚಿ ಒಂದು ವಿಸಿಲಷ್ಟು ನಾವು ವಿಸಿಲ್ ಕೂಗಿಸ್ಕೊಳ್ಬೇಕಾಗ್ತದೆ. ಇದು ನಾನು ಸೋನಾ ಮಸೂರಿ ಅಕ್ಕಿಯಲ್ಲಿ ಮಾಡ್ತಿರುವ ಕಾರಣ ಒಂದು ವಿಸಿಲ್ ಸಾಕಾಗ್ತದೆ. ಹಾಗೆ ಇನ್ನೊಂದು ಬಾಣಲೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ತಗೊಂಡಿದ್ದೇನೆ. ಅದಕ್ಕೆ ಸ್ವಲ್ಪ ಸಾಸಿವೆ ಹಾಗೆ ಸ್ಪೈಸಸ್ ಹಾಕ್ಕೊಳ್ಳಿ, ಚಕ್ಕೆ, ಲವಂಗ ಹಾಗೆ ಏಲಕ್ಕಿ ಮತ್ತು ಚೂರು ಜೀರಿಗೆ ಹಾಕ್ಕೊಳ್ಬೇಕಾಗ್ತದೆ. ಇದು ಈ ಜೀರಿಗೆ ಫ್ಲೇವರ್ ಉಂಟಲ್ಲ, ತುಂಬಾ ಚೆನ್ನಾಗಿ ಬರ್ತದೆ. ಹಾಗೆ ನಾನಿಲ್ಲಿ ಎರಡು ಹಸಿಮೆಣಸಿನ್ಕಾಯನ್ನು ಎರಡು ಕಟ್ ಮಾಡಿ ಹಾಕ್ಕೊಂಡಿದ್ದೇನೆ. ಇದು ಈಗ ಸ್ವಲ್ಪ ಹೊತ್ತು ಇದನ್ನು ಫ್ರೈ ಮಾಡಿಕೊಳ್ಳುವ. ಇದನ್ನು ತುಂಬ ಹೊತ್ತು ಫ್ರೈ ಮಾಡಲಿಕ್ಕಿಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಳ್ಳಿ ಫ್ಲೇಮ್. ಹಾಗೆ ನಾನಿಲ್ಲಿ ಎರಡು ದೊಡ್ಡ ಸೈಜಿನ ಈರುಳ್ಳಿ ತಕ್ಕೊಂಡಿದ್ದೇನೆ. ಇದನ್ನು ಹಾಕಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಇದು ಸ್ವಲ್ಪ ಕಲರ್ ಚೇಂಜ್ ಆಗಬೇಕು. ಕಲರ್ ಬೇಗ ಚೇಂಜ್ ಆಗಬೇಕು ಅಂದರೆ ನಾವು ಸ್ವಲ್ಪ ಉಪ್ಪು ಹಾಕ್ಕೊಳ್ಬೇಕಾಗ್ತದೆ. ಉಪ್ಪು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಳ್ಳುವ. ನೋಡಿ ಇಲ್ಲಿ ಸ್ವಲ್ಪ ಕಲರ್ ಚೇಂಜ್ ಆಗುವವರೆಗೆ ಇದನ್ನು ನಾವು ಫ್ರೈ ಮಾಡ್ಕೊಳ್ಬೇಕು. ಇದಕ್ಕೀಗ ನಾನು ಎರಡು ದೊಡ್ಡ ಸೈಜ್ನ ಟೊಮೆಟೊ ಹಾಕ್ಕೊಳ್ತಾ ಇದ್ದೇನೆ. ಉದ್ದುದ್ದಕ್ಕೆ ಹೆಚ್ಕೊಂಡು ಹಾಕ್ಕೊಳ್ತೇನೆ ನಾನು, ಯಾಕಂದರೆ ಅದರ ಸಿಪ್ಪೆ ನಾವು ತಿನ್ನುವುದಿಲ್ಲ. ಈ ಥರ ಉದ್ದುದ್ದಾಗಿ ಹೆಚ್ಕೊಂಡ್ರೆ ನಮಗೆ ಸಿಪ್ಪೆ ತೆಗಿಲಿಕ್ಕೆ ಆಗ್ತದೆ, ನಾವು ತಿನ್ನುವಾಗ ಸೈಡಲ್ಲಿ ಇಟ್ಕೊಳ್ಬೋದು. ಹಾಗೆ ಈಗ ನಾನು ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಅರಿಶಿನ ಹಾಕ್ಕೊಳ್ಳೋದ್ರಿಂದ ಟೊಮೆಟೊ ಬೇಗನೆ ಸಾಫ್ಟ್ ಆಗ್ತದೆ. ನೋಡಿ, ನೋಡ್ತಿರ್ಬೋದು ನೀವು ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ. ಈಗ ಇದಕ್ಕೆ ನಾನು ಒಂದು ಎರಡರಿಂದ ಎರಡೂವರೆ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಹಾಕ್ಕೊಳ್ತಾ ಇದ್ದೇನೆ. ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಿದು. ಇದರ ಈ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಇದ್ದು ಹಸಿ ವಾಸನೆ ಹೋಗಬೇಕು, ಅಷ್ಟರವರೆಗೆ ನಾವು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗ್ತದೆ.
ನೀವು ಎಲ್ಲ ಥರ ಮಾಡಿರ್ಬೋದು ಪಲಾವು, ಆದರೆ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ ನೀವು, ತುಂಬಾ ಸೂಪರ್ ಆಗ್ತದೆ ಟೇಸ್ಟ್ ಮಾತ್ರ. ಎಲ್ಲರೂ ಕೂಡ ಇಷ್ಟಪಟ್ಟು ತಿಂತಾರೆ. ಹಾಗಾಗಿ ಈ ಥರ ಒಂದು ಸಲ ಟ್ರೈ ಮಾಡಿ ನೋಡಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾನು ಇನ್ನೂ ಸ್ವಲ್ಪ ಅರಿಶಿನ ಹಾಕ್ಕೊಳ್ತಾ ಇದ್ದೇನೆ. ಹಾಗೆ ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಮೆಣಸಿನ ಪೌಡ್ರ್ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಗರಂ ಮಸಾಲ, ಈ ಗರಂ ಮಸಾಲ ಒಂದು ಎರಡು ಸ್ಪೂನಷ್ಟು ಹಾಕ್ಕೊಳ್ಬೇಕಾಗ್ತದೆ, ಅದರ ಫ್ಲೇವರ್ ತುಂಬಾ ಚೆನ್ನಾಗಿ ಬರ್ತದೆ. ಹಾಗಾಗಿ ಇಲ್ಲಿ ನಾನು ಸ್ವಲ್ಪ ಜೀರಾ ಪೌಡ್ರ್ ಹಾಕ್ಕೊಳ್ತಾ ಇದ್ದೇನೆ, ಒಂದು ಹಾಫ್ ಟೇಬಲ್ ಸ್ಪೂನ್ ಸಾಕು ಜೀರಾ ಪೌಡರ್. ಹಾಗೆ ನಾನಿಲ್ಲಿ ಬಿರಿಯಾನಿ ಪೌಡರ್ ಹಾಕ್ಕೊಳ್ತಾ ಇದ್ದೇನೆ. ಇದು ನಾನು S R R biryani powder use ಮಾಡ್ತಿರೋದು. ಹಾಕಿ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ನಾನು ಸ್ವಲ್ಪ ಉಪ್ಪು ಹಾಕ್ಕೊಳ್ತಾ ಇದ್ದೇನೆ, ಉಪ್ಪು ಸ್ವಲ್ಪ ಖಡಕ್ಕಾಗಿ ಬೇಕಾಗ್ತದೆ. ಹಾಗಾಗಿ ನಾವು ಅನ್ನಕ್ಕೆ ಕೂಡ ಉಪ್ಪು ಸೇರಿಸ್ಕೊಂಡಿದ್ದೇವೆ, ನೋಡಿಕೊಂಡು ಹಾಕ್ಕೊಳ್ಳಿ ಉಪ್ಪು ಹಾಕ್ಕೊಳ್ಳುವಾಗ. ಹಾಗೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈಗ ನಾನಿಲ್ಲಿ ಒಂದು ಇಡೀ ಲಿಂಬೆಹಣ್ಣಿನ ರಸ ಲಿಂಬೆಹಣ್ಣಿನ ರಸ ಹಾಕ್ಕೊಳ್ಳಿ. ಇದನ್ನು ಹಾಕ್ಕೊಂಡು ಸ್ವಲ್ಪ ಹೊತ್ತು ನಾವು ಇದನ್ನು ಫ್ರೈ ಮಾಡ್ಕೊಳ್ಬೇಕು. ಈಗ ಸ್ವಲ್ಪ ಮುಚ್ಚಳ ಮುಚ್ಚಿಡುವ, ಯಾಕಂದರೆ ನಮ್ಮ ಪ ಪುಡಿಯೆಲ್ಲ ಹಾಕಿಳ್ ಹಾಕಿರ್ತೇವಲ್ಲ, ಅದರ ಹಸಿ ವಾಸನೆ ಎಲ್ಲ ಹೋಗ್ತದೆ. ಈಗ ಈಗ ನೋಡಿ ಚೆನ್ನಾಗಿ ರೆಡಿಯಾಗಿದೆ. ಇದಕ್ಕೀಗ ನಾನು ಈ ಮಸಾಲ ಹಾಕ್ಕೊಳ್ತಾ ಇದ್ದೇನೆ, one two three fried rice masala. ಇದೊಂದು ಮಸಾಲ ಇದ್ದರೆ ಉಂಟು ನೋಡಿ, ನಮ್ಮ ಪಲಾವು ಸೂಪರ್ ಆ್ಯಂಡ್ ಟೇಸ್ಟಿ ಆಗ್ತದೆ. ಇದರಲ್ಲಿ ಫ್ರೈಡ್ ರೈಸ್ ಕೂಡ ಮಾಡಲಿಕ್ಕೆ ಆಗ್ತದೆ. ಇದು ತುಂಬ ಹಾಕಬೇಕು ಅಂತೇಳಿಲ್ಲ, ಒಂದರ ಒಂದು ಸ್ಪೂನ್ ಹಾಕಿದರೆ ಸಾಕು. ಹಾಕಿ ಸ್ವಲ್ಪ ಫ್ರೈ ಮಾಡ್ಕೊಳ್ಳಿ ಇದನ್ನು. ಸೂಪರಾಗಿ ಬರ್ತದೆ ಟೇಸ್ಟ್ ಮಾತ್ರ, ಒಂದು ಸಲ ಟ್ರೈ ಮಾಡಿ. ಹಾಗೆ ಇದಕ್ಕೀಗ ನಾವು ಬೇಯಿಸಿಟ್ಕೊಂಡಂತಹ ಅನ್ನವನ್ನು ಸೇರಿಸ್ತಾ ಇದ್ದೇನೆ. ಅನ್ನ ಹಾಗೆ ಕ್ಯಾರೆಟ್ ಬಟಾಣಿ ಮಿಕ್ಸ್ಚರನ್ನು ಹಾಕ್ಕೊಳ್ತಾ ಇದ್ದೇನೆ ನೋಡಿ. ಇದನ್ನು ಹಾಕ್ಕೊಂಡು ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಇದಕ್ಕೀಗ ನೋಡಿ ನಾನು ಸ್ವಲ್ಪ ತುಪ್ಪ ಹಾಕ್ಕೊಳ್ತಾ ಇದ್ದೇನೆ ಮೇಲಿಂದ. ತುಪ್ಪದ ಫ್ಲೇವರ್ ಕೊನೆಗೆ ಹಾಕ್ಕೊಳ್ಳಿ ತುಪ್ಪ. ಮಿಕ್ಸ್ ಲಾಸ್ಟಿಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಅದರ ಫ್ಲೇವರ್ ತುಂಬ ಚೆನ್ನಾಗಿ ಬರ್ತದೆ. ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಪಲಾವ್ ರೆಡಿ ಆಗ್ತದೆ ನೋಡಿ. ಅದಕ್ಕೆ ನನಗೆ ಸ್ವಲ್ಪ ಉಪ್ಪು ಚಪ್ಪೆ ಅಂತೇಳಿ ಅನ್ನಿಸ್ತು. ಈ ಟೈಮಲ್ಲಿ ಉಪ್ಪು ನೋಡ್ಕೊಳ್ಳಿ, ಉಪ್ಪು ಚಪ್ಪೆ ಇದ್ದರೆ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಉಪ್ಪು ಹಾಕ್ಕೊಂಡೆ. ಹಾಗೆ ಇಲ್ಲಿ ಕೊತ್ತಂಬರಿ ಸೊಪ್ಪು ಸಣ್ಣ ಸಣ್ಣದಾಗಿ ಕಟ್ ಮಾಡಿಕೊಂಡು ಹಾಕ್ಕೊಳ್ಬೇಕು.
ಈಗ ಇಲ್ಲಿ ನೋಡಿ, ನಮ್ಮ ಸೂಪರಾದ ಪಲಾವ್ ರೆಡಿ ಆಯಿತು. ನಿಮಗೆ ಎಲ್ಲರಿಗೂ ಕೂಡ ಇಷ್ಟ ಆಗ್ತದೆ, ಒಂದು ಸಲ ಟ್ರೈ ಮಾಡಿ ನೋಡಿ. ಬ್ಯಾಚುಲರ್ಸ್ ಎಲ್ಲ ಮಾಡ್ಬೋದು. ನಾನು ಇದು ಮಕ್ಕಳ ಟಿಫಿನ್ ಬಾಕ್ಸಿಗೆ ಸಹ ಆಗ್ತದೆ ಅಂತೇಳಿ ಮಾಡ್ತಾ ಇದ್ದೇನೆ, ಯಾಕಂದರೆ ತುಂಬಾ ಇಷ್ಟಪಟ್ಕೊಂಡು ತಿಂತಾರೆ ಇದನ್ನು ಮಕ್ಕಳು. ಹಾಗಾಗಿ ನೋಡಿ ಇಲ್ಲಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತೇಳಿ ನೀವು ನೋಡ್ಬೋದು. ಸೂಪರ್ ಟೇಸ್ಟಿ ಆಗ್ತದೆ. ಇದರ ಜೊತೆಗೆ ನಾನು ರಾಯ್ತ ಮಾಡ್ಕೊಂಡಿದ್ದೆ.
ನಮ್ಮ ದೀಪಕ್ರವರು ಹೇಳಿ,
ಉಪ್ಪು ಚಾಪೆ ಕಚಂಬರಿಗೆ
ಯಾವುದಕ್ಕೆ ಕಚಂಬರಿಯ ಅದಿರಲಿ, ಪಲಾವ್ ಹೇಗೆ ಆಗಿದೆ ಹೇಳಿ.
ಪಲಾವು ಆನರಬಲ್, ಅಡಿಪೊಳಿ, ಅಲ್ಟಿಮೇಟ್,
ಅವರ ಫೇವ್ರೇಟ್ ಪಲಾವ್ ಇದು.
ಸೂಪರ್ ಆಗಿದೆ.
ಇಟ್ಕೊಂಡು ಉಂಟಲ್ಲ ಬಾರಿಸು ಅಂತ ಆಗ್ತದೆ ಹಾಗೆ ಮಾಡುವಾಗ. ಇದು ಸಿಂಪಲ್ ಆಗಿ ಒಂದು ರಾಯ್ತ, ಕುಕ್ಕುಂಬರ್, ಆನಿಯನ್, ಟೊಮೆಟೊ, ಹಾಗೆ ಒಂದು ಕಾಯಿ ಮೆಣಸು ಹಾಕಿದ್ದೇನೆ, ಮತ್ತು ಮೊಸರು ಹಾಕಿ ಒಂದು ರಾಯ್ತ.
ಆ ರೈತನಿಗೆ ಸಾಲ ಸಿಗ್ತದ?
ಒಳ್ಳೆ ಕಾಂಬಿನೇಷನ್, ಒಂದ್ಸಲ ಟ್ರೈ ಮಾಡಿ ಎಲ್ಲರೂ.
ಬೇಡ, ಮಾಡಬೇಡಿ.
ಟಿಫಿನ್ಗೆ ಕೂಡ ಅದೇ, ಮಕ್ಕಳಿಗೆ ಟಿಫಿನ್ಗೆ ಅದೇ ಹಾಕಿ ಹಾಕ್ತೇನೆ ಪಲಾವ್. ಮತ್ತೆಂತ ಬೇಕಾ ಪಲಾವಿಗೆ?
ಅಟ್ಲೆ
ಕಚಂಬರ ಹನಿಗೆ
ಅಟ್ಲೆ
ಕಡಲೆ ಬೇಕಾ? ಬೇರೆಂತ ಬೇಡ ನಿಮಗೆ? ಅವಳಿಗೆ ಕೈ ನೋವು ನೋಡಿ, ಸ್ಕೂಲಲ್ಲಿ ಆ ಕೈಯಲ್ಲಿ ಊಟ ಮಾಡಿ ಮಾಡಿ ಈಗ ಅಭ್ಯಾಸ ಆಗಿದೆ.
ಕಬಡ್ಡಿ ಮಾಡಿ ನಿನ್ನೆ ಕೂಡ ಪಲಾವೇ ತಗೊಂಡು ಹೋಗಿದ್ದಾರೆ.
ಇದು ನನ್ನ ಮಗಳಿಗೆ.
ಹ್ಮ್ ಅನ್ಕೋ
ಇದು
ಸಾಕಲ್ಲ, ಹಾಕ್ಬೇಕಾ ಸ್ವಲ್ಪ
ಅಲ್ಲಿ ಎರಡು ಟ್ರೇಯಲ್ಲಿ ಹಾಕ್ಬೇಕಾ?
ರಾಯ್ತ? ಇದಕ್ಕೆ ಬೇಡ, ಇದಕ್ಕೆ ಅಲ್ಲ, ಮೇಲೆದಕ್ಕೆ
ರಾಯ್ತ ಬಣ್ಣ
ರಾಯ್ತ ಬಂದ ರಾಯ್ತ.
ಕಚಂಬರ್ ಕಚಂಬರ್.
ರೈತ ಬಣ್ಣಂದು ಈ ದೇಶದ ಬೆನ್ನೆಲುಬು ರೈತ. ಇವ ಈ ಮೂರು ಮೂರು ಟಿಫಿನ್ ತಗೊಂಡೋಗಿ ಹೀಗೆ ಬಾಪಿ ಹೊದ್ದು ಡುಮ್ಮನಾಗಿ ಆಗಿದ್ದಾನೆ.
ಇದರಲ್ಲಿ ಎಂತ ಸರಿ ಆಯ್ತಾ ಉಂಟು ಕೊಕ್ಕಡಿ ಅಂತ ಮಾಡ್ತಿ ಪಪ್ಪ.
ಹ್ಞೂ ಡುಮ್ಮ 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 ಆಗಿದ್ದಾನೆ.